ಈಗ ಈಗ ತಾನೇ ನಮ್ಮ ಮಂಡ್ಯದಿಂದ ಫೋನ್ ಬಂತು. ಈಗ ಪ್ರೆಸ್ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿ ಮಳವಳ್ಳಿಲಿ ಒಂದು ಸಾವಾಗೈತೆ ಮೈಕ್ರೋ ಫೈನಾನ್ಸಿಂದ ಅಂತ ಈ ಒಂದು 5 ನಿಮಿಷದ ಮುಂಚೆ ಫೋನ್ ಮಾಡಿ ಹೇಳಿದ್ರು. ಈಗ ಏನಾಗೈತೆ ಅಂದ್ರೆ, ಎಲ್ಲ ಈ ರೈತರು ಸಾಲ ಈ ಮೈಕ್ರೋ ಫೈನಾನ್ಸಿಂದ ಯಾವ ಥರ ಹಾವಳಿ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಡೈತೆ ಅಂತ ಹೇಳಿದ್ರೆ ಯಾಕೆ ಅಂತ ನಾವು ವಿಮರ್ಶೆ ಮಾಡ್ಕೋಬೇಕಾಯ್ತದೆ. RBI guidelines ಕೊಟ್ಟವ್ರೆ, ಏನು 3 ಲಕ್ಷಕ್ಕಿಂತ ಕಮ್ಮಿ ಇರಬೇಕು ಅವ್ರ ಆದಾಯ ಒಂದು ಫ್ಯಾಮಿಲಿಗೆ. ಹಂಗಂದ್ರೆ 25,000 ರೂಪಾಯಿ ಪ್ರತಿ ತಿಂಗಳು. EMI ಅದರಲ್ಲಿ 50% ಇರಬೇಕು, ಅದು 12,500 ರೂಪಾಯಿಗಿಂತ ಕಮ್ಮಿ ಇರಬೇಕು. ಇವಾಗಿರೋ ನಿಯಮದ ಪ್ರಕಾರ 4 ಸಾಲಗಳು ಮಾತ್ರ ತಗೋಬೋದು ಅನ್ನೋದಿದೆ. ಈ ಎಲ್ಲ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಮೈಕ್ರೋ ಫೈನಾನ್ಸ್ ಅವರು ಕಟ್ಟಕ್ಕಾಗದೇ ಇದ್ರು ಈಗ ಆ ಹುಡುಗ ಪಾಪ ಬಂದು ಹೇಳ್ಬಿಟ್ಟೋದ, ಹಿಂಗೆ ಒಂದ್ ಸಾಲ ತೀರ್ಸಕ್ಕೆ ಇನ್ನೊಂದ್ ಕಡೆ ಸಾಲ ತಗೊಂಡ್ರು, ಇನ್ನೊಂದ್ ಸಾಲ ತೀರ್ಸಕ್ಕೆ ಇನ್ನೊಂದ್ ಕಡೆ, ಹಿಂಗೆ ಸಾಲ ತೀರ್ಸಕ್ಕೋಸ್ಕರ ಸೈಕಲ್ ಇದು, ಒಂದ್ ಸಾಲ ತೀರ್ಸಕ್ಕೆ ಇನ್ನೊಂದ್ ಕಡೆ ತಗೊಳ್ಳಂಥದ್ದು. ಈ ಎಲ್ಲಾ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಮೈಕ್ರೋ ಫೈನಾನ್ಸ್ ಅವರು ತುಂಬಾ ಕಿರುಕುಳ ಕೊಡ್ತಿದ್ದಾರೆ. ಸಾವುಗಳು ಜಾಸ್ತಿ ಆಯ್ತವೆ. ಸರ್ಕಾರ ಗಮನಕ್ಕೆ ತರಬೇಕಾಗಿರೋದು ಏನಂದ್ರೆ, ಇಮಿಡಿಯೇಟ್ ಆಗಿ ಒಂದು ಸಮಿತಿ ಮಾಡಿ ಇದನ್ನ ಯಾವ ತರ ನಿಯಂತ್ರಣ ಮಾಡಬೇಕು ಅದಕ್ಕೆ ಕ್ರಮ ವಹಿಸಲೇಬೇಕಾಯ್ತದೆ. ಇಲ್ಲ ಅಂದ್ರೆ ಈ ತರ ಸಾವುಗಳು ಇನ್ನೂ ಜಾಸ್ತಿ ಆಯ್ತವೆ. ನಾನು ತುಂಬಾ ದುಃಖದಿಂದ ಹೇಳ್ತಾ ಇದ್ದೀನಿ, ಇಂಥದ್ದು ಜಾಸ್ತಿ ಆಯ್ತಾ ಇರ್ತದೆ. ಅದ್ರ ಜೊತೆಗೆ ನಾನು ಹೇಳೋದು ಅಂದ್ರೆ, ರೈತರಿಗೆ ದಯವಿಟ್ಟು ಈ ತರ ಸಾವನ್ನಪ್ಪಕ್ಕೆ ನೀವು ಎಲ್ಲಾ ರೀತಿಯ ಏನ್ ಸರ್ಕಾರಗಳು ಕೆಲಸ ಮಾಡ್ತೇವೆ, ನಾವುಗಳು ಎಲ್ಲ ಸೇರ್ಕ ಕೆಲಸ ಮಾಡ್ತೀವಿ, ಆದ್ರೆ ಈ ತರ ಒಂದು ಕ್ರಮನ ತಗಬೇಡಿ ಅಂತ ನಿಮ್ಮ ಮೂಲಕ ಎಲ್ಲ ಮಾಧ್ಯಮದವ್ರ ಮೂಲಕ ಕೇಳ್ಕೊಳ್ಳೋದು, ಈ ಒಂದು ಎಕ್ಸ್ಟ್ರೀಮ್ ಸ್ಟೆಪ್ನ ತಗೋಬೇಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈಗಾಗಲೇ ಗೊತ್ತಿರಂಗೆ ಒಂದು 59,367 ಕೋಟಿ ಮೊತ್ತದ ಸಾಲನ ಕೊಟ್ಟಿರೋಂಥದ್ದು. ಬರೀ 31 ನೋಂದಣಿ ಮೈಕ್ರೋ ಫೈನಾನ್ಸ್ಗಳು. ಬರೀ ನಮ್ಮ ರಾಜ್ಯದಲ್ಲಿ ಬರೀ 31 ಮೈಕ್ರೋ ಫೈನಾನ್ಸ್ಗಳಿರೋದಾ? ಇಲ್ಲ ತಾನೆ. ಇದು ನೋಂದಣಿ ಆಗಿರೋವು, ನೋಂದಣಿ ಆಗಿಲ್ದೇ ಇರೋವು ಸಾವಿರ ಸುಮಾರವೆ. ಈಗ ನಮ್ಮ ಪಾಂಡವಪುರ ತಾಲೂಕಲ್ಲೇ ಹೋದ್ ವಾರ ನಾವು ಮೀಟಿಂಗ್ ಮಾಡ್ದೋ, ಅಲ್ಲೇ 30ಕ್ಕಿಂತ ಜಾಸ್ತಿ ಅವೆ. ಅವ್ರು ಹೇಳ್ತಿರೋ ಬಡ್ಡಿಗಳು, ಬಡ್ಡಿ ಅವ್ರು ಕೇಳಿದ್ರೆ ನಾವು ಬಡ್ಡಿ 1 ರೂಪಾಯಿ 69 ಪೈಸಾ ಬಡ್ಡಿ ಹಾಕ್ತಾ ಇದೀವಿ ಅಂತಾರೆ. 1 ರೂಪಾಯಿ 69 ಪೈಸಾ ಬಡ್ಡಿ ಹಾಕ್ತಾ ಇದ್ರೆ ಸತ್ಯವಾಗ್ಲೂ ರೈತರು ಸಾಯ್ತಾ ಇರ್ಲಿಲ್ಲ.
ಅವ್ರು ಹಾಕ್ತಿರೋ ಬಡ್ಡಿ ಜಾಸ್ತಿ, ಚಕ್ರ ಬಡ್ಡಿ ಹಾಕ್ತಾರೆ, ಅವ್ರಿಗೆ ಗೊತ್ತಾಗಿಲ್ಲ ನಮಗೆ. ಅವ್ರು ಹೇಳ್ತಾರೆ ನಾವು ಎಲ್ಲರಿಗೂ ಹೇಳ್ಕೊಡ್ತಾ ಇದೀವಿ, ಈ ತರ ಕಟ್ಟಬೇಕು, ಈ ತರ ಇದು ಈ ಕಾರಣಗಳಿಗೆ ಮಾತ್ರ ಸಾಲ ತಗೋಬೇಕು, ಇನ್ನದಕ್ಕೆ ತಗೋಬಾರ್ದು ಅನ್ನೋದ್ರ ಬಗ್ಗೆ. ಆದ್ರೆ ಯಾವುದೇ ತರದ ಮಾಹಿತಿ ಕೊಡ್ತಿಲ್ಲ. ಅಲ್ಲಿ ಕೆಲಸ ಮಾಡ್ತಿರೋ ರೌಡಿಗಳ ತರ ವರ್ತನೆ ಮಾಡ್ತಿದ್ದಾರೆ. ಈ ನಿಮ್ಗೆ ಗೊತ್ತು, ರೈತ ಸಂಘಟನೆ ಹುಟ್ಟಿದಾಗ ಹೆಂಗಿತ್ತು, ಎಲ್ಲಾ ಊರಲ್ಲೂ ಬೋರ್ಡ್ ಹಾಕೊಂಡು ಸಾಲ ವಸೂಲಿ ಮಾಡಕ್ ಬಂದವ್ರನ್ನ ಊರೊಳಗೆ ಬಿಡಿಕಿಲ್ಲ ಅಂತ ಹಂಗ್ ಬೋರ್ಡ್ ಹಾಕಬೇಕಾಯ್ತು ನಾವೀಗ. ಈಗ ನಾವೆಲ್ಲ ಊರಲ್ಲೂ ಪ್ರತಿ ಒಬ್ರು ಒಂದೊಂದು ಊರಲ್ಲೂ ಬೋರ್ಡ್ ಐತೆ ಆಗ್ಲೇ, ಅದ್ರ ಮೇಲೆ ಬರೆಯೋದಷ್ಟೇ. Micro finance ಬರೋರು ಊರೊಳಗೆ ಕಾಲು ಹಾಕಿದ್ರೆ ಇಲ್ಲಿಗೆ ಹೋಗ್ಬೇಕಾಯ್ತದ ನಾವುಗಳು. ಆದ್ರಿಂದ ಸರ್ಕಾರಗಳು ಗಮನ ಹರಿಸ್ಬೇಕು, ಎಚ್ಚೆತ್ಕೋಬೇಕು, ರೈತರನ್ನ ಉಳಿಸ್ಕೊಡ್ಬೇಕು. ನಬಾರ್ಡಲ್ಲಿ ಬರೀಕಿಲ್ಲ ಅಂತ ರಾಜ್ಯ ಸರ್ಕಾರದಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಿಲ್ಲ. ರಾಜ್ಯ ಸರ್ಕಾರದಲ್ಲಿ ನಬಾರ್ಡಿಂದ ಬಂದಿಲ್ದೇ ಇರೋಂಥ ದುಡ್ಡೇನಿದೆ ಅದನ್ನ ಸರ್ಕಾರದವ್ರು ತುಂಬಿಸ್ಕೊಡ್ಬೇಕು, ರೈತರಿಗೆ ಸಾಲ ಹೆಚ್ಚಾಗಿ ಕೊಡಿಸ್ಬೇಕು. ಇಲ್ಲ ಅಂದ್ರೆ ಈಗ ಇಲ್ಲ ಅಂದ್ರೆ ಬೆಂಬಲ ಬೆಲೆ ಕೊಡಿ ಸರಿ, ಈಗೆಲ್ಲ ನಮ್ಮ ಬೆಳೆಗಳಿಗೆ ಸಾಲ ಕೊಡ್ಬೇಡಿ. ಬೆಲೆ ಕೊಟ್ಬಿಟ್ರೆ ನಾವೇ ಸಾಲ ಕೊಟ್ಬಿಟ್ರೆ ಆಯ್ತದ. ಅದಕ್ಕೆ ಈ ಎರಡರಲ್ಲಿ ಒಂದು ಎರಡು ಕೊಡಿಗಿಲ್ಲ ಅಂದ್ರೆ ನಾವ್ ಎಲ್ಲಿಗೆ ಹೋಗೋದು? ಇದು ಸಮಸ್ಯೆಗಳಿರೋಂಥದ್ದು. ಅದರಿಂದ ದಯವಿಟ್ಟು ಈಗ ಬಡ್ಡಿನೂ ಅಷ್ಟೇ ಹೇಳ್ತಿದ್ದಾರೆ, ಸುಮ್ಮನೆ ಇರಪ್ಪ ಇಲ್ಲಿ ಮಾತಾಡ್ತೀರಿ. ಈಗ ಆಗ್ಲೇ ನಾಗೇಂದ್ರಣ್ಣ ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು ಯಾವ ತರ 1 ಲಕ್ಷಕ್ಕೆ, ಒಂದ್ ನಿಮಿಷ ಪಾಪ ಇಲ್ಲಿ ಬಡ್ಡಿ ಯಾವ ತರ ಹಾಕ್ತಾವ್ರೆ, ಚಕ್ರ ಬಡ್ಡಿ ಹಾಕ್ತಾರೆ ಅಂತ. ಇಲ್ಲ ಬಿಜಾಪುರ ನಮ್ಮ ಅಣ್ತಮ್ದಿರ್ ಬಂದವ್ರೆ ಪಾಪ, ಒಬ್ರು ಹೇಳಿ ಶ್ರೀಶೈಲ ನಾಯಕ್ ಅವ್ರು ಇದಾರೆ, ಅವರು ಅಲ್ಲಿ ನಿಂತವ್ರು ನೋಡಿ, ಅವರು ಒಂದು ಅವ್ರ ಜೊತೆ ಯಜಮಾನರುಗಳು ಬರೋರು 1 ಲಕ್ಷ ಸಾಲ ಕೊಟ್ಬಿಟ್ಟು ಕೋಆಪರೇಟಿವ್ ಅಲ್ಲಿ ತಗೊಂಡು 34 ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಹೇಳ್ತಾರೆ. ಪುಲಕೇಶಿ, ವೀರ ಪುಲಕೇಶಿ ಬ್ಯಾಂಕು. ನಾವೂ ಅಧಿಕಾರಿಗಳ ಜೊತೆ ಒಂದ್ 20 ಸತಿ ಹೋಗಿದ್ದವ ನಾವೂ. ಅವ್ರು ಹೇಳ್ತಾ ಇದ್ರು, ನನ್ನ ಗಾಡಿಗೆ ಮೈಕ್ ಕಟ್ಕೊಂಡ್ ಕಟ್ಕೊಂಡು ನನ್ನ ಗಾಡಿನೇ ಕಿತ್ತೋಯ್ತು ಅಂತ. ಅಷ್ಟು ಸುತ್ತಿ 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 ಹೋರಾಟಗಳನ್ನ, ಅಂದ್ರೆ ನಾವುಗಳು ನಮ್ಮ ನ್ಯಾಯ ದೊರಕಿಸ್ಕೊಳ್ಳೋಕ್ಕೋಸ್ಕರ ಎಷ್ಟು ಹೊಡೆದಾಟ ಮಾಡಬೇಕು. ಇದನ್ನ ಸರ್ಕಾರಗಳು ಗಮನಕ್ಕೆ ತಗೋಬೇಕು. ತಗೊಂಡು ಸೂಕ್ತವಾದ ಒಂದು, ಈಗ ಕಮರೆಡ್ಡಿ ಅವ್ರು ಬಂದಿದ್ರು, ಆವಾಗ ಮಾನ್ಯ ಸಚಿವರು ಇಲ್ಲಿ ಇರ್ಲಿಲ್ಲ, ಆಗ ಅವ್ರು ಹೇಳಿದ್ರು ಒಂದು ಕಾಂಪ್ರಹೆನ್ಸಿವ್ ಸ್ಟಡಿ ಆಗ್ಬೇಕು ಅಂತ ಹೇಳಿದ್ರು. ಎಲ್ಲ ಇನ್ಶೂರೆನ್ಸ್ ಆಗ್ಲಿ, ಸಾಲ ಈ ಬ್ಯಾಂಕ್ಗಳಾಗ್ಲಿ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳಾಗ್ಲಿ, ಸಾಲದ ಆತ್ಮಹತ್ಯೆ ಯಾಕೆ ಮಾಡ್ಕೋತಾವ್ರೆ ಅನ್ನೋದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಪೂರ್ತಿ ವಿಮರ್ಶೆ ಮಾಡಿ ಯಾಕೆ ನಾವು ರೈತರನ್ನ ಈಚೆ ತರ ಕಾಯ್ತಲ್ಲ ಸಾಲದಿಂದ ಅಂತ ಒಂದು ವೈಟ್ ಪೇಪರ್ ರೆಡಿ ಮಾಡುವಿ ಅಂತ ಹೇಳಿದ್ರು ಅವರು.